ಹಾಯ್, ಹಲೋ, ನಮಸ್ಕಾರ. This is Karthik Nagayankoppalu Vijay. ಸ್ನೇಹಿತರೆ, ಆ್ಯಸ್ ಯೂಶುವಲ್ ನಾವು ಮೈಸೂರಿಂದ ಮಾತಾಡ್ತಾ ಇದ್ದೀನಿ. ನಾನು ನಿಮ್ಮ ಕಾರ್ತಿಕ್ ಬಂದಿದ್ದೀನಿ ಅಂದರೆ ಏನಾದರೂ ಒಂದು ವಿಷಯ ಇರಬೇಕು. ಸೊ ಇವತ್ತು ಮಾನವೀಯ ಮೌಲ್ಯಗಳ ದಿನಾಚರಣೆ. ಮೌಲ್ಯನ ಎತ್ತಿಡ್ದಕ್ಕಂಥ ನನ್ನ ಹೆಮ್ಮೆಯ ಕರ್ನಾಟಕ ರತ್ನ ಅಲಿಯಾಸ್ ದೊಡ್ಡಮನೆಯ ಕುಡಿ ಅಲಿಯಾಸ್ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮನವರ ಸುಪುತ್ರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟಿದ ದಿನ. ಸೊ ಸ್ನೇಹಿತರೆ, ಒಬ್ಬ ಹೀರೋ ಹೇಗಿರಬೇಕು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಯಾರೋ ಇವರು ಯಾವುದೋ ಒಂದು ಮೂವಿಲಿ ಒಂದು ಟೀ ಶರ್ಟ್ ಹಾಕಿರ್ತಾರೆ, ನನ್ನ ಅಪ್ಪು. ಸೊ ಅದು ಹೆಚ್ಚು ಕಮ್ಮಿ ಒಂದು 15ರಿಂದ 25 ಸಾವಿರ ಬೆಲೆ ಉಳ್ಳ ಇರುತ್ತೆ. ಅವ್ರಿಗೇನು ಡೈರೆಕ್ಟ್ರ್ ಹೇಳ್ತಾರೆ, ಪ್ರೊಡ್ಯೂಸರ್ ಕೊಡ್ತಾರೆ. ಸೊ ಅವ್ರ ಕರ್ತವ್ಯದ ಇದು ಮಾಡ್ತಾರೆ. ಸರಿ, ಅವ್ರ ಅಭಿಮಾನಿ ಒಬ್ಬ ಅವ್ರ ಮನೆಗೆ ಹೋಗ್ತಾರೆ. ಹೋಗ್ಬಿಟ್ಟು, ಅಣ್ಣ ಇದು ನೋಡಿ ಅಣ್ಣ, ನಿಮ್ಮದು ಟೀ ಶರ್ಟೇ ಹಾಕಿದ್ದೀನಿ, ನಿಮ್ಮ ಥರನೇ ಖುಷಿ ಆಯಿತು ಅಣ್ಣ ನನಗೆ ಅದು ನೋಡಿ, ಸೊ ನಾನು ಅದನ್ನು ತೊಗೊಂಡಿದ್ದೀನಿ ಅಂತಾರೆ. ಸರಿ, ಇವರು ಲೇಬಲೆಲ್ಲ ನೋಡ್ತಾರೆ, ಒರಿಜಿನಲ್ಲು. ಎಷ್ಟಾಯ್ತಪ್ಪ ಇದು? ಅಣ್ಣ ಏನಿಲ್ಲ ಅಣ್ಣ, ಆ ಅಮೌಂಟು 15ರಿಂದ 25 ಸಾವಿರ ಏನಿರುತ್ತೆ ಅದು ಹೇಳ್ತಾನೆ. ಹೇಳಿದ ನಂತರದಲ್ಲಿ, ಅಲ್ಲಪ್ಪ ಅಷ್ಟು ದುಡ್ಡು ಕೊಟ್ಟು ನೀನೇನು ಮಾಡ್ತಿದ್ಯಾ ಏನು? ಏನಿಲ್ಲ ಅಣ್ಣ, ಒಂದು ತಿಂಗಳು ಕೆಲಸದ್ದು ಕೂಡಿಟ್ಬಿಟ್ಟು ತೊಗೊಂಡೆ ಅಂತ ಹೇಳ್ತಾನೆ. ಅವಾಗ ಸೊ ನೋಡಿ, ಮಾನವೀಯ ಮೌಲ್ಯಗಳನ್ನ ಯಾವ ರೀತಿ ಕಂಡುಹಿಡಿತಾರೆ ಅಂದರೆ ಅಳವಡಿಸ್ಕೊಳ್ತಾರೆ ಜೀವನದಲ್ಲಿ ಅಂದರೆ, ಸೊ ನಾನು 25,000ದ ಹಾಕ್ತೀನಿ ಅಂತ ನನ್ನ ಇವ್ರೂ ಅದೇ ರೀತಿ ಹಾಕ್ತಾರೆ. ಸೊ ನನಗೇನೋ ದುಡ್ಡು ಬರುತ್ತೆ, ಓಕೆ, ಅವ್ರಿಗೆ ಅದೇ ಜೀವನ ಆಗಿರುತ್ತೆ. ಸೊ ಆದ್ದರಿಂದ ನಾನು ಇವತ್ತಿಂದ ಏನು ಮಾಡಬೇಕು ಅಂತ ಅಂದರೆ, 500-600 ರೂಪಾಯಿ, ಮ್ಯಾಕ್ಸಿಮಮ್ 1,000 ರೂಪಾಯಿ ಶರ್ಟ್ಗಳು, ಟೀ ಶರ್ಟು. ಅದಾದಮೇಲೆ ಮ್ಯಾಕ್ಸ್ ಟು ಮ್ಯಾಕ್ಸ್ 2ರಿಂದ 3 ಸಾವಿರ ರೂಪಾಯಿ ಜೀನ್ಸ್ ಪ್ಯಾಂಟ್ನ ಹಾಕೋಕ್ಕೆ ಶುರು ಮಾಡ್ತಾರೆ. ಸೊ ಇದನ್ನು ನಾನು ಹೇಳೋದು, ಈಗ ನೀನು ವೈಯಕ್ತಿಕವಾಗಿ ಹೆಂಗಾರೋ ಇರು, ಏನಾರ ಮಾಡು. ಈಗ ನಾನು ಹೆಂಗಿದ್ರು ಯಾವುದಿದ್ರು ಯಾರು ಕೇಳಲ್ಲ, ಏನೂ ಇಲ್ಲ, ನಮ್ಮನ್ನ ಯಾರು ಫಾಲೋ ಮಾಡಲ್ಲ. When we have public figure ಅಥವಾ ನಮ್ಮನ್ನ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಫಾಲೋ ಮಾಡ್ತಾರೆ ಅಂದಾಗ ನಾವು ಆ ಒಂದು ಇದಕ್ಕೆ ಅನುಗುಣವಾಗಿ ನಾವು ಬದುಕಬೇಕು. ಸೊ ಅಂದರೆ ನಾನು ಹೇಳೋದು, ಈಗ ಈ ಥರ ಎಷ್ಟು ಜನ ಹೆಂಗೆ ಹೆಂಗೆ ಏನೇನು ಮಾಡ್ತಾರೋ ಏನೋ ಯಾರಿಗಪ್ಪ ಗೊತ್ತು ಅಂತ ಅವರು ಒಂದು ಕಡೆ ಯೋಚನೆ ಮಾಡಿ, ಅದನ್ನೇ ನಾನು ಮಾನವೀಯ ಮೌಲ್ಯಗಳು ಅಂತ ಹೇಳೋದು ಅವತ್ತಿಂದ. ಸೊ ಇವರು ಆ ರೀತಿ ಮಾಡ್ತಾರೆ. ಬಟ್ ನನಗೆ ಬಹುಶಃ ಈ ಥರ ಎಲ್ಲ ಕೇಳಿದಾಗ ತುಂಬ ಈಗಲೂ ಈ ಥರದ್ದು ಇದ್ದಾರಾ ಅಂತ ಅನಿಸುತ್ತೆ. ಕೆಲವೇ ಮಂದಿ ಇವರೇ. ನಾನು ಹೇಳೋದು ಈಗ ಉದಾಹರಣೆಗೆ ವಜ್ರಮುನಿಯವರು, ಅವರು ಅಷ್ಟೇ, ಅವರು ಖಳನಟ ಇರ್ಬೋದು, ಆದರೆ ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿತಾ ಇದ್ರಂತೆ. ಈ ಉದಾಹರಣೆಗೆ ಯಾರು ಏನೇ ಕೇಳಿದ್ರು ದಾನ ಧರ್ಮ ಮಾಡ್ತಾಯಿದ್ರು ನನ್ನ ಹೆಮ್ಮೆಯ ವಜ್ರಮುನಿ. ಬಟ್ ಅವರು ಖಳನಾಯಕರಿಗೆ ಬರಲಿಲ್ಲ ಮುಂದೆ, ಅಂದರೆ ಅವ್ರದ್ದು ಮಾಡಿದ್ದು ಅಷ್ಟಿರಲಿಲ್ಲ. ಸೊ ಮಾಡಿರೋದು ಒಳ್ಳೆತನ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಹೇಳ್ತಾ, ಸ್ನೇಹಿತರೆ, ಈ ರೀತಿ ಮಾನವೀಯ ಮೌಲ್ಯಗಳನ್ನ ನೀವು ಅಳವಡಿಸ್ಕೋಬೇಕು. ಸೊ ಅದನ್ನು ಇದು ಮಾಡ್ತಾರೆ. ಅದು ಬಿಟ್ಬಿಟ್ಟು ನಾವೇ ಸರಿ ಇಲ್ಲದೆ ಕೂಡ್ಕೊಂಡು, ತೂರಾಡ್ಕೊಂಡು, ಕೊಲೆ ಮಾಡ್ಕೊಂಡು, ಅತ್ಯಾಚಾರ ಮಾಡ್ಕೊಂಡು ನಾವು ಮಾದರಿ ಆಗಿಬಿಡ್ಬಾರ್ದು. ಎಷ್ಟೇ ಆಗಲಿ ಅದಕ್ಕೆ ಹೇಳೋದು ಮಾನವೀಯ ಮೌಲ್ಯಗಳು ಅಂತ ಏನು ಅಂತ. ದಯವಿಟ್ಟು ಯಾರಾರ ಇದ್ದರೆ, ಈಗಿರೋ ಹೀರೋಗಳು ಅಥವಾ ಮುಂದೆ ಬರೋರು ಅಥವಾ ಸಾಮಾನ್ಯ ಜನಗಳು ಅಥವಾ ಇದು ಮಾಡೋರು, ಸೊ ಇವ್ರನ್ನ ನೋಡಿ ಒಂದು ಸ್ವಲ್ಪ ಕಲೀರಿ ಅಂತ ಹೇಳ್ತಾ, ಹೀಗಿರಬೇಕು ಒಬ್ಬ ಮನುಷ್ಯ. ನಮಸ್ಕಾರ ಸ್ನೇಹಿತರೆ, this is signing off as usual, KNV Karthik Nagayankoplu Vijay. ನಮಸ್ಕಾರ.